ನಮಸ್ತೆ ಗೆಳೆಯರೇ, welcome back to our YouTube channel. ಪಡಿತರ ಅಂದರೆ ರೇಷನ್ ಕಾರ್ಡ್ ಚೀಟಿದಾರರಿಗೆ ಮಹತ್ವದ ಮಾಹಿತಿಯೊಂದು ಈಗ ಕೇಂದ್ರ ಸರ್ಕಾರ ನೀಡಿದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಈಗ ರೇಷನ್ ಕಾರ್ಡ್ ಹೊಂದಿರುವಂತಹ BPL ಕಾರ್ಡ್ಗೆ ವೇಟ್ ಮಾಡುತ್ತಿರುವಂತಹ ಪಡಿತರ ಚೀಟಿದಾರರಿಗೆ ಮಹತ್ವದ ಘೋಷಣೆ. ಪಡಿತರ ಚೀಟಿಯನ್ನು ಆಧಾರ್ ಕಾರ್ಡ್ ಲಿಂಕ್ಗೆ ಮಾಡುವ ಗಡುವನ್ನು ಸರ್ಕಾರ ವಿಸ್ತರಿಸಿದೆ. ಪಡಿತರ ಚೀಟಿಗಳೊಂದಿಗೆ ಆಧಾರನ್ನು link ಮಾಡುವ ಕೊನೆಯ ದಿನಾಂಕವನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಈಗ ಕೊನೆಯ ದಿನಾಂಕವನ್ನು ಹೆಚ್ಚುವರಿ ಮಾಡಿದ ಸರ್ಕಾರ ಎಂದು ಗ್ರಾಹಕ ವ್ಯವಹಾರಗಳು ಮತ್ತು ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ ಈಗ ತಿಳಿಸಿದೆ. ಪಡಿತರ ಚೀಟಿಯಲ್ಲಿ ಇದು ಮಹತ್ತರ ಬದಲಾವಣೆ ಆಗಿದೆ ಮತ್ತು ಅದರ ಬೆನ್ನಲ್ಲೇ ರಾಜ್ಯ ಸರ್ಕಾರ link ಮಾಡುವ ಹೊಸ ಗಡುವನ್ನು ಕೂಡ ನೀಡಿದೆ. ಹೊಸ ಗಡುವಿನ ದಿನಾಂಕವನ್ನು ಕೂಡ ಈಗ ಸರ್ಕಾರ ಹೇಳಿಕೊಂಡಿದೆ. ಹೊಸ ಗಡುವಿನ ದಿನಾಂಕ ಏನೆಂದರೆ september 30, 2024 ಆಗಿದೆ. ಹಿಂದಿನ ಗಡುವು ಜೂನ್ 30ರ ಒಳಗೆ ಆಗಬೇಕಿತ್ತು. ಆದರೆ ಈಗ ಸರ್ಕಾರ ದಿನಾಂಕವನ್ನು ಇನ್ನೂ ಹೆಚ್ಚುವರಿ ಮಾಡಿದ್ದು, ಆ ಹೆಚ್ಚುವರಿಯಲ್ಲಿ september 30ರವರೆಗೆ ಟೈಮನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಸರ್ಕಾರವು ಈಗಾಗಲೇ ಹಲವಾರು ಬಾರಿ ಈ ಗಡುವನ್ನು ವಿಸ್ತಾರ ಮಾಡ್ತಾ ಬರ್ತಾ ಇದೆ. ಪಡಿತರ ಚೀಟಿಗೆ ಆಧಾರ್ link ಮಾಡುವ ಮೂಲಕ ಅಕ್ರಮಗಳಿಗೆ ಕಡಿವಾಣ ಹಾಕಲು ಸಚಿವಾಲಯ ಸಿದ್ಧತೆ ನಡೆಸಿದೆ. ಧನ್ಯವಾದ.